ಯೋಗ್ಯ ಅಂತ ಸಿನಿಮಾ ಬಂದಾಗ ಕಂಪ್ಲೀಟ್ ನ್ಯಾಚುರಲ್ ಸಿನಿಮಾ ಇದು. ಯಾವುದೇ ರೀತಿ ಪ್ರಾಣಿ ಪಕ್ಷಿ ಕ್ರಿಯೇಟ್ ಮಾಡೋದಕ್ಕೂ ಹಾವು ಬಸು ಏನೇನೋ ಸಮುದ್ರ ಕ್ರಿಯೇಟ್ ಮಾಡೋ ಯುದ್ಧಗಳು ಯಾವುದೂ ಇಲ್ಲ. ಇಲ್ಲಿ ಭಾವನೆಗಳೇ ಯುದ್ಧ, ಮನುಷ್ಯತ್ವದ ಯುದ್ಧ, ಹಾಗೆಯೇ ಒಂದು ರಾಜಕೀಯದ ಯುದ್ಧ, ಒಂದು ಪ್ರೀತಿಯ ಯುದ್ಧಗಳು ನಡೆಯುತ್ತೆ ಹೊರತು ಆ ಥರ ಈ ಥರ ಸಬ್ಜೆಕ್ಟ್ ಮಾಡ್ಕೊಂಡಾಗ ಏನು ನಾನೇನೇ ಈ ಸಿನಿಮಾ 2 ವರ್ಷ ಮಾಡಿದ್ರೆ ಅಂತ ನನ್ನಂಥ ಅಯೋಗ್ಯ ಟೆಕ್ನಿಷಿಯನ್ ಇನ್ನೊಬ್ಬ ಇರಲ್ಲ. ಯಾಕೆಂತ ಹೇಳಿದ್ರೆ ತುಂಬ ಶಾರ್ಟ್ ಪೀರಿಯಡಲ್ಲಿ ಮುಗಿಸುವಂಥ ಇದು ಹಳ್ಳಿ ಸಿನಿಮಾಗಳು. ಅವತ್ತಿನ ಕಾಲದ ಸೂರ್ಯವಂಶ ಆಗ್ಬೋದು, ಈ ಜನರ ಹಳ್ಳಿ ಸಿನಿಮಾಗಳೆಲ್ಲ ಮಾಡ್ತಿದ್ದೆ 60-70 ದಿನ ರೀಲ್ ಕಾಲದಲ್ಲ. ಇವತ್ತು 50 ದಿನ ಇದು ಪರ್ಫೆಕ್ಟ್ ಡ್ಯೂರೇಷನ್ ಇದು, ಓಕೆನಾ? ಆಮೇಲೆ ತುಂಬ ಮಲ್ಟಿ ಶಾರ್ಟ್ಸ್ಗಳು ಹೋಗಲ್ಲ. ಯಾವತ್ತು ಕಾಮಿಡಿ ಕಟ್ ಮಾಡಬೇಕಂದ್ರೆ ಪ್ಲೇನ್ ಶಾರ್ಟ್ಸ್ಗಳ ಮೇಲೆ ಹೋಗ್ತೀವಿ, ಡ್ರಾಮಾನ ಕ್ಯಾರಿ ಮಾಡ್ತೀವಿ, ಓಕೆನಾ? ಮೇಕಿಂಗ್ ಯಾವತ್ತೂ ನಾವು ಸಾಂಗು ಫೈಟಲ್ಲಿ ಜೋರಾಗಿ ತೋರಿಸ್ತೀವಿ. ಬಟ್ ಇದೆಲ್ಲ ನ್ಯಾಚುರಲಾಗಿ ಹೋಗೋದ್ರಿಂದ ಬೇಗನೆ ಆಗುತ್ತೆ. ಮತ್ತು ಎಲ್ಲರೂ ಈ ಇನ್ನೊಂದೇನೆಂದರೆ ಅಯೋಗ್ಯದಿಂದ ಈ ಭಾಷೆಯನ್ನು ಚೆನ್ನಾಗಿ ಕಲ್ತಿದ್ದಾರೆ.